ಹಾಯ್ ಎಲ್ರಿಗೂ ನಮಸ್ಕಾರ, welcome to Savi's dairy. ಇವತ್ತು ನಾನು Gramam Storeಗೆ ಹೋಗ್ತಾ ಇದ್ದೀನಿ. Gramam Store ಬಂದು ಎಲ್ಲ ಥರದ ಐರನ್ ಮತ್ತು ಕ್ಯಾಸ್ಟ್ ಐರನ್ cookwares ಇವ್ರ ಹತ್ರ ಪ್ರೀಮಿಯಂ ಕ್ವಾಲಿಟಿಲಿ ಸಿಗುತ್ತೆ. ನನಗೂ ಕೆಲವೊಂದು ಕ್ಯಾಸ್ಟ್ ಐರನ್ ಐಟಮ್ಸ್ ಬೇಕಾಗಿತ್ತು. ನಾನು ತುಂಬ ಕಡೆ ಸರ್ಚ್ ಮಾಡಿದ್ದೀನಿ, ಆನ್ಲೈನಲ್ಲೂ ಸರ್ಚ್ ಮಾಡಿದ್ದೀನಿ ಮತ್ತು ಆಫ್ಲೈನಲ್ಲೂ ಕೂಡ ತುಂಬ ಸರ್ಚ್ ಮಾಡಿದ್ದೀನಿ. ಆನ್ಲೈನಲ್ಲಿ ನೋಡೋದಾದರೆ ನಿಮಗೆ ತುಂಬ ಕಾಸ್ಟ್ಲಿ ಇದೆ ಐಟಮ್ಸ್ ಎಲ್ಲ. ನಾನು ಇದರದ್ದು ಪ್ರೈಸ್ ಕೂಡ ನಿಮಗೆ ಮೆನ್ಷನ್ ಮಾಡ್ತೀನಿ, ಟೋಟಲ್ ನಾನು ತೊಗೊಂಡಿರೋ ಐಟಮ್ಸ್ಗೆ ಎಷ್ಟಾಯಿತು ಅಂತ. ಇಲ್ಲಿ ತುಂಬ ಕಡಿಮೆಗೆ ನನಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ತು ಅಂತ ಹೇಳ್ಬೋದು. ನಾನು first time cast iron items ತೊಗೊಳ್ತಾ ಇರೋದ್ರಿಂದ ನನಗೆ ಸೈಜ್ ಯಾವುದು ಸೆಟ್ ಆಗುತ್ತೆ ಅಂತ ನೋಡ್ಕೊಬೇಕಿತ್ತು. ಅದಕ್ಕೋಸ್ಕರನೇ ನಾನು ಸ್ಟೋರ್ ವಿಸಿಟ್ ಮಾಡಿ ತೊಗೊಂಡೆ. ಇಲ್ಲ ಅಂದರೆ ಇವ್ರ ಹತ್ರ ಆಲ್ ಓವರ್ ಇಂಡಿಯಾ ಶಿಪ್ಪಿಂಗ್ ಇದೆ. Contact Number ಮತ್ತು Google map ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕು ಅಂದರೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ತುಂಬ ಕಡಿಮೆ ಪ್ರೈಸ್ ಇದೆ. ಆನ್ಲೈನ್ಗೆ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ತುಂಬ ಕಡಿಮೆ ಅಂತ ಅನಿಸುತ್ತೆ. ಇವ್ರ ಹತ್ರ ಎಲ್ಲ ಥರದ್ದು ಕ್ಯಾಸ್ಟ್ ಐರನ್ನು ಮತ್ತು ಐರನ್ ಐಟಮ್ಸ್ ಸಿಗುತ್ತೆ. ಅಂದರೆ ನಿಮಗೆ ಸೈಜಿಂದ ಹಿಡಿದು ಮತ್ತು ಥಿಕ್ನೆಸ್ ಕಡಿಮೆಯಿಂದ ಹಿಡಿದು ಜಾಸ್ತಿ ತನಕ ಬೇಕು ಅಂತಂದರೆ ಎಲ್ಲ ಥರದ್ದು ವೆರೈಟೀಸು ಇವ್ರ ಹತ್ರ ಇದೆ. ಮತ್ತು ಕೆಲವೊಂದು ರುಬ್ಬೋ ಗುಂಡು, ಆಮೇಲೆ ಚಿಕ್ಕ ಚಿಕ್ಕದು ಕುಟಾಣಿಯಿಂದ ಹಿಡಿದು ಎಲ್ಲನೂ ಇವ್ರ ಹತ್ರ ಸಿಗುತ್ತೆ. ಮತ್ತು ಮಣ್ಣಿನ ಮಡಿಕೆಗಳು ಇವ್ರ ಹತ್ರ ಸಿಗುತ್ತೆ. ಈ ಥರ ಚಿಕ್ಕ ಚಿಕ್ಕ ಐಟಮ್ಸ್ನೆಲ್ಲ ಇಟ್ಟಿದ್ದಾರೆ. ಇದೆಲ್ಲ ಡೆಕೋರೇಷನ್ ಪರ್ಪಸಿಗೆ ತೊಗೊಂಡು ಕೇಳ್ತಾರೆ ಅಂತ ಹೇಳಿದ್ರು. ಮತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದು ಯಾವುದೇ ಪ್ರಮೋಷನ್ಸ್ಗೋಸ್ಕರ ಅಲ್ಲ. ನಾನು ನಾನು ತುಂಬ ಸರ್ಚ್ ಮಾಡಿ ಕ್ಯಾಸ್ಟ್ ಐರನ್ ಐಟಮ್ ಎಲ್ಲಿ ತೊಗೋಬೇಕು ಅಂತ ಸರ್ಚ್ ಮಾಡಿ ಈ ಸ್ಟೋರ್ ವಿಸಿಟ್ ಮಾಡಿದ್ದು. ಅದಕ್ಕೋಸ್ಕರ ನಾನು ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ವೀಡಿಯೋ ಮಾಡ್ಕೊಂಡು ಬಂದು ಇದನ್ನು ಹಾಕ್ತಾ ಇದ್ದೀನಿ. ನನಗೆ ಇಲ್ಲಿ ಐಟಮ್ಸ್ ತೊಗೊಂಡಿರೋದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು. ಆ ಸ್ಟೋರ್ ಓನರು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಿಮಗೆ ಯಾವ ಐಟಮ್ನ ಯಾವ ಥರ ಯೂಸ್ ಮಾಡಬೇಕು, ಸ್ಟಾರ್ಟಿಂಗ್ ಯಾವ ಥರ ಸೀಸ್ನಿಂಗ್ ಮಾಡಬೇಕು ಅದೆಲ್ಲ ಅವ್ರು ಹೇಳ್ತಾರೆ. ನಿಮಗೆ ಅರ್ಥ ಆಗಿಲ್ಲ ಅಂದ್ರೂ ಅವರು ಹತ್ತು ಸಲ ರಿಪೀಟ್ ಮಾಡೋಕ್ಕೂ ರೆಡಿ ಇದ್ದಾರೆ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಾವೊಂದು ಒನ್ ಅವರ್ ಏನೋ ಅಲ್ಲಿ ಸ್ಪೆಂಡ್ ಮಾಡಿದ್ವಿ. ಒನ್ ಅವರೂ ಅವ್ರು ನಮಗೆ ಬೇಜಾರಿಲ್ದೇ ನನಗೆ ಸಪ್ರೇಟಾಗಿ ಎಕ್ಸ್ಪ್ಲೇನ್ ಮಾಡೋದು, ವಿನ್ನುಗೆ ಸಪ್ರೇಟಾಗಿ ಎಕ್ಸ್ಪ್ಲೇನ್ ಮಾಡೋದು ಎಲ್ಲ ಮಾಡಿದ್ರು. ನಮಗೆ ಅದು ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಏನೋ ಕಸ್ಟಮರ್ ಬಂದಿದ್ದಾರೆ ತೊಗೊಂಡು ಹೋಗ್ತಾರೆ ಥರ ಅವ್ರು ಅಂದ್ಕೊಳ್ಳಿಲ್ಲ. ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ಮತ್ತು ಅವರೇ ಹೇಳಿದ್ರು ಯಾವ ಥರ ಸೀಸ್ನಿಂಗ್ ಮಾಡಬೇಕು ಅಂತ. ಅದೇ ಥರ ನಾನು ಫಸ್ಟು ಒಂದ್ಸಲ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ ಎಲ್ಲ ಐಟಮ್ಸ್ನು. ಜಸ್ಟ್ ಧೂಳು ಅದೆಲ್ಲ ಕ್ಲೀನ್ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ ಎಲ್ಲ ಫಸ್ಟ್ ಒಂದ್ಸಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಸೀಸ್ನಿಂಗ್ ಮಾಡ್ಕೊಡ್ತೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಐಟಮ್ಸ್ ಎಲ್ಲ ತೊಗೊಂಡು ಬಂದು ನಾನು ಒಂದು ಮಂತ್ ಮೇಲಾಯಿತು. ಆಲ್ರೆಡಿ ನಾನು ಡೈಲಿ ಬೇಸಿಸಲ್ಲಿ ಇದೆಲ್ಲ ಐಟಮ್ಸ್ನು ಯೂಸ್ ಮಾಡ್ತಾಯಿದ್ದೀನಿ. ದೋಸೆ ಮಾಡೋಕ್ಕೆ, ಪಡ್ಡು ಮಾಡೋಕ್ಕೆ, ರೊಟ್ಟಿ ಮಾಡೋಕ್ಕೆ ಮತ್ತು ಕಡಾಯಿನೂ ನಾನು ಯೂಸ್ ಮಾಡಿದ್ದೀನಿ. ಅದರದ್ದೆಲ್ಲ ನಾನು ಕುಕ್ಕಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ನೋಡಿರ್ತೀರ ಅಂತ ನಾನು ಅಂದ್ಕೊಳ್ತೀನಿ. ಬಟ್ ನನಗೆ ಈ ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಇದು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂದು ಆ್ಯಕ್ಚುಲಿ ಮೈಂಡ್ಸೆಟ್ ಏನಿತ್ತು ಅಂತಂದರೆ ಕ್ಯಾಸ್ಟ್ ಐರನ್ ಐಟಮ್ ಆದರೆ ರಸ್ಟ್ ಬರಲ್ಲ ಮತ್ತು ಐರನ್ ಐಟಮ್ ಆದರೆ ರಸ್ಟ್ ಬರುತ್ತೆ ಅಂತ. ಬಟ್ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು ಕ್ಯಾಸ್ಟ್ ಐರನ್ ಮತ್ತು ಐರನ್ ಯಾವುದಾದ್ರೂ ರಸ್ಟ್ ಬಂದೇ ಬರುತ್ತೆ. ಪದೇ ಪದೇ ಸೋಪ್ ಹಾಕಿ ನೀರಲ್ಲಿ ವಾಶ್ ಮಾಡ್ತಾ ಇರಬೇಡಿ. ಮತ್ತು ಸ್ಕ್ರಬ್ಬರ್ ಸ್ವಲ್ಪ ಹಾರ್ಡಾಗಿರೋ ಸ್ಕ್ರಬ್ಬರ್ ತೊಗೊಂಡು ಅದನ್ನ ತುಂಬ ಉಜ್ಜಬೇಡಿ ಅಂತ ಹೇಳಿದ್ರು. ಅದು ಆಲ್ರೆಡಿ ಸೀಸ್ನಿಂಗ್ ಆಗಿರೋದಕ್ಕೋಸ್ಕರ ತುಂಬ ಉಜ್ಜಿದ್ರೆ seasoning ಎಲ್ಲ ಕಿತ್ತೋಗ್ಬಿಡುತ್ತೆ ಅಂತ ಹೇಳಿದ್ರು. ಫಸ್ಟು ನಾನು ಗ್ಯಾಸ್ ಮೇಲಿಟ್ಟು ಒಂದ್ಸಲಿ ಹಂಚೆಲ್ಲ ಬಿಸಿ ಮಾಡಿಕೊಂಡು, ಆಮೇಲೆ ಅದು ಬಿಸಿ ಆದಮೇಲೆ ಅದಕ್ಕೆ ಆಯಿಲ್ ಹಾಕಿ ಫಸ್ಟು ಒಂದ್ಸಲಿ ಆನಿಯನ್ನ ಕಟ್ ಮಾಡಿ ಅದು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದ್ಸಲಿ ಒಂದು ಚಪಾತಿನ ಹಾಕಿ ಅದೇ ಚಪಾತಿಲೇ ನಾನು ಫುಲ್ಲು ತವಾ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಥರ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡ್ಕೊಂಡು ಆದಮೇಲೆ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಅದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಕ್ಯಾಸ್ಟ್ ಐರನ್ ಐಟಮ್ಸ್ ಎಲ್ಲ ನಿಮಗೆ ದಿನ ದಿನ ಯೂಸ್ ಮಾಡ್ತಾ ಇದ್ದಂಗೆ ಚೆನ್ನಾಗಿ ಪಳಗುತ್ತೆ. ಅದು ಒಂದೇ ಸಲನೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಬೇಕು ಅಂತಂದರೆ ಆಗಲ್ಲ. ಆದರೆ ನೀವು ಈ ಐಟಮ್ಸ್ನ ಲೈಫ್ ಟೈಮ್ ಯೂಸ್ ಮಾಡ್ಬೋದು. ನೀವು ಚೆನ್ನಾಗಿ ಅದನ್ನು seasoning ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡ್ರಿ ಅಂತಂದರೆ ಇದು ಜನ್ರೇಷನ್ ಟು ಜನ್ರೇಷನ್ ಕ್ಯಾರಿ ಆಗುತ್ತೆ. ಸೊ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಪದೇ ಪದೇ ನಾವು ನಾನ್ ಸ್ಟಿಕ್ ತೊಗೊಳ್ಳೋದು, ನಾನ್ ಸ್ಟಿಕ್ ಕಿತ್ತೋಗೋದು, ಮತ್ತೆ ತೊಗೊಳ್ಳೋದು ಆ ಥರ ಏನಿರಲ್ಲ. ಒನ್ ಟೈಮ್ ನೀವು ತೊಗೊಂಡ್ರೆ ನೀವು ಚೆನ್ನಾಗಿ ಅದನ್ನು seasoning ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ಜನ್ರೇಷನ್ಗೆ ಅದನ್ನು ಪಾಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ನಮ್ಮಮ್ಮ ಈ ಎಲ್ಲ ಇದನ್ನೇ ಯೂಸ್ ಮಾಡ್ತಾಯಿದ್ರಲ್ವ, ಬಟ್ ನಾವಿವಾಗ ಕೆಲಸಕ್ಕೆ ಅಂತ ಸಿಟಿ ಕಡೆ ಬಂದು ಇದೆಲ್ಲ ಐಟಮ್ಸ್ನ ಬಿಟ್ಬಿಟ್ಟಿದ್ವಿ. ಅದಕ್ಕೋಸ್ಕರ ನಾನು ತೊಗೊಂಡೆ. ದೋಸೆ ಹಂಚ್ಗೂ ಅಷ್ಟೇ, ಫಸ್ಟು ಒಂದ್ಸಲ ಆನಿಯನ್ ಹಾಕಿ ಫ್ರೈ ಮಾಡಿಕೊಂಡು ಒಂದು ದೋಸೆ ಹಾಕ್ಕೊಂಡು ಆ ದೋಸೆಲೇ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಡೇ ನಾನು ಒಂದ್ಸಲ ದೋಸೆ ಮಾಡಿದ್ದೆ, ಅದು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಗೊತ್ತಾಗುತ್ತೆ. ಈ ಥರ seasoning ಮಾಡಿ ಅಂತಲೂ ನಮಗೆ ಸ್ಟೋರ್ ಅವರೇ ಹೇಳ್ಕೊಟ್ಟಿದ್ದು. ನಾನು ಅವ್ರು ಹೇಳಿರೋ ಥರನೇ seasoning ಎಲ್ಲ ಮಾಡಿಬಿಟ್ಟು ಇವಾಗ ಡೈಲಿ ಬೇಸಿಸಲ್ಲಿ ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ. ಈ ಪಡ್ಡಿನ ಹಂಚು ಬಂದು ನನಗೆ ಸೆಕೆಂಡ್ ಫೇವ್ರೇಟ್ ಐಟಮ್ ಆಗಿದೆ. ರೊಟ್ಟಿ ಹಂಚು ಮತ್ತು ದೋಸೆ ಹಂಚು ಸ್ವಲ್ಪ ದೊಡ್ಡದು ತೊಗೊಂಡಿದ್ನಲ್ಲ, ಅದಕ್ಕೆ ನನಗೆ ಪಡ್ಡಿನ ಹಂಚು ಚಿಕ್ಕದಿರಲಿ, ನಾವೇನು ಜಾಸ್ತಿ ತಿನ್ನಲ್ಲ ಅಂತ ಅಂದ್ಕೊಂಡು ನಾನು ಚಿಕ್ಕದು ತೊಗೊಂಡಿದ್ದೀನಿ. ಬಟ್ ಜಾಸ್ತಿ ಮಾಡ್ತಾ ಇರೋದೇ ಪಡ್ಡು ಇವಾಗ. ತುಂಬ ಚೆನ್ನಾಗಿದೆ ಇದು. ಚಿಕ್ಕ ಚಿಕ್ಕದಾಗಿರೋ ಐಟಮ್ಸು ಯಾವಾಗಲೂ ಕ್ಯೂಟಾಗಿರುತ್ತೆ ಅಂತಾರಲ್ಲ, ನನಗೆ ಈ ಪಡ್ಡಿನ ಹಂಚು ಮತ್ತು ಕಡಾಯಿ ನೋಡಿದ್ರೆ ಅದೇ ಥರ ಫೀಲ್ ಆಗುತ್ತೆ. ಸೇಮ್ ಇದಕ್ಕೂ ನಾನೇನು ಆನಿಯನ್ನ ಒಂದ್ಸಲಿ ಫ್ರೈ ಮಾಡಿ ತೆಗೆದ್ಬಿಟ್ಟು ಮತ್ತು ಒಂದ್ಸಲಿ ಹಿಟ್ಟು ಹಾಕಿ ಆ ಪಡ್ಡಲ್ಲೇ ಒಂದ್ಸಲಿ ಎಲ್ಲ ಕ್ಲೀನ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಪಡ್ಡು ಮತ್ತು ತೆಂಗಿನಕಾಯಿ ಚಟ್ನಿ ಮಾಡಿರೋ ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಿದ್ದರೆ ಒಂದ್ಸಲಿ ಚೆಕ್ ಮಾಡ್ಬೋದು. ಈ ಒಂದು ಮಂತಲ್ಲಿ ನಾನೊಂದು ಐದಾರು ಸರಿ ಪಡ್ಡು ಮಾಡಿದ್ದೀನಿ. ಇವಾಗ ಹಂಚು ಚೆನ್ನಾಗಿ ಪಳಗಿದೆ ಪಡ್ಡಿನ ಹಂಚು. ಕ್ಯಾಸ್ಟ್ ಐರನ್ ಐಟಮ್ಸ್ ಹಾಗೇನೆ ನೀವು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಚೆನ್ನಾಗಿ ಪಳಗತ್ತೆ. ನಾನು ತೊಗೊಂಡಿರೋ ಐಟಮಲ್ಲಿ ಇದು ನನ್ನ ಫಸ್ಟ್ ಫೇವ್ರೇಟ್ ಐಟಮ್. ಇದು ಒನ್ ಪಾಯಿಂಟ್ ಫೋರ್ ಲೀಟರ್ಸ್ ಇದೆ. ಅದಕ್ಕೆ ನನಗೆ ಸ್ವಲ್ಪ ಚೆನ್ನಾಗಿ ಅನಿಸ್ತು, ನೋಡೋಕ್ಕೆಲ್ಲ ಚೆನ್ನಾಗಿತ್ತು, ಕ್ಯೂಟಾಗಿತ್ತು ಅಂತ ನಾನು ಇದು ತೊಗೊಂಡೆ. ಮತ್ತು ಇದು ಕ್ಯಾಸ್ಟ್ ಐರನ್ ಐಟಮ್ ಅಲ್ಲ, ಇದು ನಾರ್ಮಲ್ ಐರನ್ ಐಟಮ್ನೇ. ಅಲ್ಯೂಮಿನಿಯಂನ ರೀಪ್ಲೇಸ್ ಮಾಡೋಕ್ಕೆ ನನಗೆ ಐರನ್ ತವಾ ಬೇಕಿತ್ತು, ಅದಕ್ಕೋಸ್ಕರ ನಾನು ಕ್ಯಾಸ್ಟ್ ಐರನ್ ಏನು ಪ್ರಿಫರ್ ಮಾಡಲಿಲ್ಲ, ನಾರ್ಮಲ್ ಐರನ್ ಕಡಾಯಿನೇ ತೊಗೊಂಡಿದ್ದೀನಿ. ಇದಿಷ್ಟು ನಾನು ತೊಗೊಂಡಿರೋ ಕ್ಯಾಸ್ಟ್ ಐರನ್ ಮತ್ತು ಐರನ್ ಐಟಮ್ಸ್ದು ರಿವ್ಯೂ ಆಗಿತ್ತು. ನೀವು ನಂಬಲ್ಲ, ಇದು ನಾಲ್ಕು ಐಟಮ್ಗೆ ಸೇರಿ ನನಗೆ ಎರಡು ಸಾವಿರ ರೂಪಾಯಿ ಆಗಿದೆ. ಆನ್ಲೈನಲ್ಲಿ ಚೆಕ್ ಮಾಡಿ ನೋಡಿ, ನಿಮಗೆ ಒಂದು ದೋಸೆ ಕಲ್ಲೇ ಸಾವಿರದ ಐದುನೂರಿಂದ ಎರಡು ಸಾವಿರ ರೂಪಾಯಿ ಆಗುತ್ತೆ. ಮತ್ತು ಇಷ್ಟು ಚೆನ್ನಾಗಿರುವಂಥ ಐಟಮ್ಸ್ನ ಯಾರೂ ಇಷ್ಟು ಕಡಿಮೆ ಪ್ರೈಸಿಗೆ ಕೊಡಲ್ಲ ನನ್ನ ಪ್ರಕಾರ. ಇವರದ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ ಇವ್ರು ಇಷ್ಟು ಕಡಿಮೆ ಪ್ರೈಸ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಸೊ ಇವು ಸ್ಟೋರ್ ವಿಸಿಟ್ ಮಾಡಿರೋದು ವರ್ತ್ ಅಂತಲೇ ನನ್ಗೆ ಅನಿಸುತ್ತೆ. ನಿಮಗೂ ಏನಾದರೂ ಕ್ಯಾಸ್ಟ್ ಐರನ್ ಐಟಮ್ ಬೇಕಿದ್ದರೆ ಅವ್ರಿಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. And thank you, bye bye.